ರಾಜ ಕಸ್ತೂರಿ ರಂಗಪ್ಪನ ನಾಯಕನ ಕೋಟೆ ಇರುವಂತಹ ಶಿರಾನಾಡಲ್ಲಿ ಐತಿಹಾಸಿಕವಾದಂತಹ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಆಯೋ- ಆಯೋಜನೆ ಮಾಡಿರುವಂತದ್ದು. ಸಾಕಷ್ಟು ಅದ್ದೂರಿಯಾಗಿ ಇನ್ನೇನು ಶಿರಾನಗರದಲ್ಲಿ ನಾಳೆ ಪ್ರಾರಂಭವಾಗುವಂತಹ ಈ ಕಾರ್ಯಕ್ರಮ ಈಗ ನೀವು ನೋಡ್ತಾ ಇದ್ದೀರಾ, ವೇದಿಕೆ ಎಲ್ಲ ಸಜ್ಜಾಗಿರುವಂತದ್ದು. ಸಾಕಷ್ಟು ಗಣ್ಯ ವ್ಯಕ್ತಿಗಳು ಬರುವಂತ ಆ, ನಾಳೆ ಈ ಕಾರ್ಯಕ್ರಮಕ್ಕೆ ಇಲ್ಲೇನು ಅರೇಂಜ್ ಆಗಿದೆ, ಏನೆಲ್ಲ ತಯಾರಿ ಆಗಿದೆ ಅಂತ ನಾವು ನಗರಸಭಾ ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಆಗಿರುವಂತಹ ಅಜಯ್ ಕುಮಾರ್ ಅವ್ರ ಜೊತೆ ಮಾತಾಡುವಂತ ಕೆಲಸ ಮಾಡೋಣ. ಸಾಕಷ್ಟು ಮಾಹಿತಿ ಅವ್ರ ಹತ್ರ ಕೇಳುವಂತ ಕೆಲಸ ಮಾಡೋಣ. ಸರ್ ನಮಸ್ಕಾರ. ಹಳ್ಳಿಯಿಂದ ಬರುವಂತ ಸಾಕಷ್ಟು ನಿಮ್ಮ ಸಮುದಾಯದ ನಾಯಕರು, ಅದೇ ರೀತಿ ಎಲ್ಲಾ ಆ, ಜನಾಂಗದ ಮುಖಂಡರು ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮಕ್ಕೆ ಯಾವ ತರ ಆಹ್ವಾನಿಸ್ತೀರಾ ಅಂತ?
ಎಲ್ಲರಿಗೂ ಮ- ನಮಸ್ಕಾರ. ಇವತ್ತು ನಮ್ಮ ಶಿರಾದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ದಿವಂಗತ ತರಕಾರಿ ಪುಟ್ಟರಂಗಮ್ಮನವರ ನೇತೃತ್ವದಲ್ಲಿ ಇದೇ ಸಭಾಂಗಣದಲ್ಲಿ ನಡೆದಂತ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮ ಆಗಿತ್ತು. ಯಾ ಬ- ಇಪ್ಪತ್ತು ವರ್ಷಗಳ ನಂತರ ಇವತ್ತು ಸಮುದಾಯ ತಾಲೂಕಿನಲ್ಲಿ ಒಗ್ಗಟ್ಟಾಗ್ಬೇಕು ಅಂತ ಹೇಳಿ ಪಕ್ಷಾತೀತವಾಗಿ ಸಮುದಾಯದ ಮುಖಂಡರುಗಳೆಲ್ಲ ಸೇರಿ, ತಾಲೂಕಿನ ಮುಖಂಡರುಗಳೆಲ್ಲ ಸೇರಿ ಇವತ್ತು ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮನ ಆಯೋಜಿಸಲಾಗಿದೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಗರದಲ್ಲಿ ನಗರದ ನಮ್ಮ ಅಂಬೇಡ್ಕರ್ ವೃತ್ತ, ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ವೃತ್ತದಿಂದ ವಿವಿಧ ಕಲಾ ತಂಡಗಳಿಂದ ನಮ್ಮ ತಾಲೂಕಿನ ಸಮುದಾಯದ ಮುಖಂಡರುಗಳು, ಆಸಕ್ತಿ ಇರೋರು ಕಲಾ ತಂಡಗಳನ್ನೆಲ್ಲ ಸ್ಪಾನ್ಸರ್ ಮಾಡಿದ್ದಾರೆ. ಆ ಕಲಾ ತಂಡದ ಮುಖಾಂತರ ನಮ್ಮ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಆ ಪ್ರೊಸೆಷನ್ ಸ್ಟಾರ್ಟ್ ಆಗಿ ನಮ್ಮ ಆ, ಇದು ಏನು ರಂಗನಾಥ ಕಾಲೇಜ್ ಮುಂಭಾಗದ C bus stand bus stand ಮುಖಾಂತರ ಆ ಕಲ್ಯಾಣ ಮಂಟಪ ಸರ್ಕಲ್, ಕಲ್ಯಾಣ ಮಂಟಪ ಸರ್ಕಲ್ ಇಂದ ಭಗವಾನ್ ಸರ್ಕಲ್ ಇಂದ ಬಂದು ನಮ್ಮ ಬರಗೂರು ರಾಮಚಂದ್ರಪ್ಪ ಮೈದಾನದಲ್ಲಿ ಬೃಹತ್ ವೇದಿಕೆ ನಿರ್ಮಾಣ ಮಾಡಿದೀವಿ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ. ಹಾಗೂ ತಾಲೂಕಿನಿಂದ ಬರುವಂತ ಎಲ್ಲ ನನ್ನ ಸಹೋದರ ಬಂಧುಗಳಿಗೆ ಮತ್ತು ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಸು- ಸುಸಜ್ಜಿತವಾದ ಆ, ಆಸನದ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮತ್ತೆ ನಮ್ಮ ಆ ಆ, ಜನಪ್ರಿಯ ಶಾಸಕರಾದಂತ ಟಿ ಬಿ ಜಯಚಂದ್ರ ಅವರು, ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮತ್ತೆ ನಮ್ಮ ಜಿಲ್ಲೆಯ ಅಹಿಂದ ನಾಯಕ, ಸ- ಅಸ- ಅಸಂಘಟಿತರ ನಾ ಧ್ವನಿಯಾದಂತ ಮಾಜಿ ಸಚಿವರಾದಂತ ಕೆ ಎನ್ ರಾಜಣ್ಣನವರು, ಅವರ ಸುಪುತ್ರರು, ಮತ್ತೆ ನಮ್ಮ ಆ, ಮೈ- ಪ್ರಪ್ರಥಮ ಮಹಿಳಾ ಮುಖ್ಯ ಮ- ಶಾಸಕರಾದಂತ ಕರಿಯಮ್ಮ ಅವರು, ಮತ್ತ ನಮ್ಮ ಸಮುದಾಯದ ಆ ನ- ಸಮುದಾಯದ ಫೈರ್ ಬ್ರ್ಯಾಂಡ್ ಅಂತಾನೆ ಖ್ಯಾ- ಖ್ಯಾತಿಯಾದಂತ ಮಾಜಿ ಸಚಿವರಾದಂತ ಶ್ರೀರಾಮ ಶ್ರೀರಾಮುಲು ಅವರು, ಮತ್ತೆ ವಿವಿಧ ಇನ್ನ ಅನೇಕ ನಮ್ಮ ತಾಲೂಕಿನ ಎಲ್ಲಾ ಸಮಾಜದ ಮುಖಂಡರನ್ನ ಆಹ್ವಾನಿಸಿದೀವಿ. ನಮ್ಮ ಕಾರ್ಯಕ್ರಮಕ್ಕೆಲ್ಲ ಬರ್ತೀವಿ ಅಂತೇಳಿ ತುಂಬಾ ಸಹಕರಿಸಿದ್ದಾರೆ. ಹಾಗಾಗಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಸರಿಯಾಗಿ ಆ ಪ್ರೊಸೆಷನ್ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಒಂದು ಮೂವತ್ತರಿಂದ ಎರಡು ಗಂಟೆಗೆ ನಮ್ಮ ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಪ್ರಸಾನಂದ ಶ್ರೀಗಳು ಬರ್ತಾರೆ. ಆಮೇಲೆ ನಮ್ಮ ಸಂಜಯ್ ಕುಮಾರ್ ಸ್ವಾಮೀಜಿ ಅವರು ಬರ್ತಾರೆ. ನಮ್ಮ ತಾಲೂಕಿನ ಚಿರ್ತಳ್ಳಿಯ ಗ್ರಾಮದ ಆನಂದ ಪೂಜಿ ಅವರು ಬರ್ತಾರೆ. ಹಾಗೂ ತಾಲೂಕಿನ ಎಷ್ಟೇ ನಮ್ಮ ಸಮುದಾಯದ ಯಾವ ನಮ್ಮ ಸಮುದಾಯದ ಎಲ್ಲಾ ಮುಖಂಡರು ಈ ಕಾ- ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ನಾನು ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಆ ತಾಲೂಕು ಅಧ್ಯಕ್ಷರಾದಂತ ಬಂಡೆ ರಾಮಕೃಷ್ಣಪ್ಪರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇರೋದು. ಹಾಗಾಗಿ ನನ್ನ ಸಮುದಾಯದ ಮುಖಂಡರಿಗೆ ನಾನು ಏನ್ ಹೇಳೋದು ಅಂದ್ರೆ, ನಮ್ಮ ಸಮುದಾಯ ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ, ನಮ್ಮ ಯುವ ಪೀಳಿಗೆಗೆ ನಾವು ಒಂದು ಏನಾದ್ರೂ ಒಂದು ಬುನಾದಿ ಹಾಕ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂಘಟಿತ ಸಂಘಟಿತರಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ.